ಕ್ರಿಸ್ತ ಯೇಸುವಿನಲ್ಲಿ ವೆಲಂಕಣಿ ಆರೋಗ್ಯ ಮಾತೆಯ ಭಕ್ತಾದಿಗಳೇ, ಆಗಸ್ಟ್ ತಿಂಗಳ ಹದಿನೈದು ಮಂಗಳವಾರದಂದು ವೆಲಂಕಣಿ ಆರೋಗ್ಯ ಮಾತೆಯ ಪುಣ್ಯಕ್ಷೇತ್ರ ಇದರ ಹಬ್ಬವನ್ನು ಅತಿ ವಿಜೃಂಭಣೆಯಿಂದ ಆಚರಿಸಲಾಗುವುದು. ಹಬ್ಬಕ್ಕೆ ಪೂರ್ವಸಿದ್ಧತೆಯಾಗಿ ಒಂಬತ್ತು ದಿನಗಳ ನವೇನಾ ಅಗಸ್ಟ್ ಆರನೇ ತಾರೀಕಿನಿಂದ ಹದಿನಾಲ್ಕನೇ ತಾರೀಕಿನವರೆಗೆ ಸಾಯಂಕಾಲ ನಾಲ್ಕು ಗಂಟೆಗೆ ನೆರವೇರಿಸಲಾಗುವುದು. ವಾರ್ಷಿಕ ಮಹೋತ್ಸವದಂದು ಬೆಳಿಗ್ಗೆ ಹತ್ತುವರೆ ಗಂಟೆಗೆ ಸಾಂಭ್ರಮಿಕ ಬಲಿಪೂಜೆಯನ್ನು ಉಡುಪಿ ಧರ್ಮಕ್ಷೇತ್ರದ ಧರ್ಮಾಧ್ಯಕ್ಷರಾದ ಅತಿ ವಂದನೀಯ ಜೆರಾಲ್ಡ್ ಐಸಾಕ್ ಲೋಬೋರವರು ಅರ್ಪಿಸುವರು. ಬನ್ನಿ, ನಿಮ್ಮ ಪ್ರೀತಿಯ ಇತರರನ್ನೂ ಕರೆತನ್ನಿ. ದೇವರ ಆಶೀರ್ವಾದಕ್ಕೆ ನಾವು ಪಾತ್ರರಾಗೋಣ.